ಇವತ್ತು ನಮ್ಮ ಮನೆ ಅಕ್ಕಪಕ್ಕ ಏನೆಲ್ಲ ಇದೆ. ಇದು ನಮ್ಮ ಮನೆ ಹೊರಗಡೆಯಿಂದ. ಎಷ್ಟು ವರ್ಷ ಆಯ್ತಪ್ಪ ಇದನ್ನಿಟ್ಟು? ಇದೊಂದ್ರಲ್ಲೇ ನೋಡಿ.
200 ಕಾಯಿ ಇದು.
ಇದ್ರಲ್ಲ ಇದನ್ನೂ ಹಣ್ಣು ಆಗ್ತಾ ಇದೆಯಾ ಹಂಪೆಕಾಯಿ ನೋಡಿ. Hi all, welcome to my channel Kavya Kannada family vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಯಾವುದೇ ವಿಡಿಯೋದಲ್ಲಿ ನಮ್ಮ ಮನೇನ ಕಂಪ್ಲೀಟಾಗಿ ನಾನು ಯಾವತ್ತೂ ತೋರಿಸೇ ಇಲ್ಲ. ಸೊ ಇವತ್ತು ನಮ್ಮ ಮನೆ ಅಕ್ಕಪಕ್ಕ ಏನೆಲ್ಲ ಇದೆ ಅಂತ ನಾನು ನಿಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಮ್ಮ ಮನೆ ಅಕ್ಕಪಕ್ಕ ಹಿಂದೆಗಡೆ ಹೊಲನೇ ಇರೋದು. ಹೊಲದಲ್ಲಿ ನಾವು ಕೃಷಿ ಮಾಡ್ತೀವಿ. ಸೊ ಇವಾಗಿರೋದು ನನ್ನ ಮನೆ ಪಕ್ಕದಲ್ಲೇ, ನಿಮ್ಗೆ ತೋರಿಸ್ತೀನಿ. ಸೊ ಇದು ನಮ್ಮ ಮನೆ. ಇದು ಮನೆ ಪಕ್ಕನೇ ಇದು ಹೊಲ ಇರೋದು. ಹಿಂದೆಗಡೆ ಕೂಡ ಹೊಲನೇ ಇದೆ. ಸೊ ಹೊಲದಲ್ಲಿ ನಾವಿವಾಗ ಸದ್ಯಕ್ಕೆ ಕೃಷಿ ಮಾಡ್ತಾ ಇರೋದು ಹತ್ತಿ ಬೆಳೀತಾ ಇದ್ದೀವಿ. ಈ ಕೃಷಿನ ಹೇಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ನನ್ನ ಡೇನ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಮನೆ ಹೊರಗಡೆಯಿಂದ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಇದು ಕಂಪ್ಲೀಟಾಗಿ ನಮ್ಮ ಮನೆ ಸುತ್ತಮುತ್ತ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂದೆಗಡೆ ಈ ರೀತಿ ಇದೆ ನಮ್ಮದು. ಇದು ಕಾಂಪೌಂಡ್ ಇದೆ. ಅಕ್ಕಪಕ್ಕ ಮತ್ತು ಹಿಂದೆಗಡೆ ಎಲ್ಲ ಫುಲ್ ಹೊಲ ಇದೆ. ಸೊ ನಮ್ಮ ಮನೆ ಹತ್ರನೇ ನನಗೆ ಬೇಕಾಗಿರೋಂಥ ಕೆಲವು ಗಿಡಗಳನ್ನು ನಾನು ಬೆಳೆಸ್ಕೊಂಡಿದ್ದೀನಿ. ಅಮ್ಮ ಕೂಡ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಮನೆ ಮುಂದೆನೇ ಈ ಥರ ಸ್ವಲ್ಪ ಚಿಕ್ಕದಾಗಿ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಈ ಗಾರ್ಡನಲ್ಲಿ ಅಂದರೆ ಎಲ್ಲ ಫುಲ್ ಜಾಸ್ತಿ ಹೂವಿನ ಗಿಡಗಳೇ ನಾನು ಜಾಸ್ತಿ ಹಾಕಿರೋದು. ಅಮ್ಮ ತರಕಾರಿ ಎಲ್ಲ ಮನೆ ಹಿಂದೆ ಹಾಕೋತಾರೆ. ಮನೆ ಹಿಂದೆ ಹೊಲ ಇದೆಯಲ್ಲ ಅದರಲ್ಲಿ ಅದು ಕೂಡ ತೋರಿಸ್ತೀನಿ ನಾನು ನಿಮಗೆ. ಇದು ಮಳ್ಳೆ ಹೂವು, ಎಲ್ರಿಗೂ ಗೊತ್ತೇ ಇರುತ್ತೆ ಇದು. ನೋಡಿ, ಈ ಕಾಲದಲ್ಲಿ ಮಳ್ಳೆ ಹೂವು ಜಾಸ್ತಿ ಬಿಡುತ್ತೆ. ನಾವು ಸಂಜೆ ಟೈಮು ಡೈಲಿ ಹೂವು ಬಿಡಿಸಿ ಕಟ್ತೀವಿ. ಅಲ್ಲಿ ಬಿಕ್ಕೆ ಗಿಡ ಹಾಕ್ಕೊಂಡಿದ್ದೀನಿ ನಾನು. ಸೊ ಈ ರೀತಿ ನಮ್ಮ ಮನೆ ಕಾಣಿಸುತ್ತೆ. ಇದು ಕಾಂಪೌಂಡು. ಮನೆ ಪಕ್ಕನೇ ಮತ್ತು ಈ ಲೆಫ್ಟ್ ಸೈಡು ಹಿಂದೆಗಡೆ ಎಲ್ಲ ಹೊಲನೇ ಇರೋದು. ಬಾಕಂದ, ಬಾಕಂದ ಹಗ್ಗ ಅಮ್ಮ ಬಾ.
ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, ಮನೆ ಪಕ್ಕ ಮತ್ತು ಹಿಂದೆಗಡೆ ಫುಲ್ಲು ಹೊಲನೇ ಇರೋದು. ಬೇಕಾಗಿರೋಂಥ ತರಕಾರಿ ಎಲ್ಲ ನಾವು ಮನೆಯಲ್ಲೇ ಬೆಳ್ಕೊತೀವಿ. ಇದು ಬದನೆಕಾಯಿ ಗಿಡ. ಅಮ್ಮ ಇದರಲ್ಲಿ ಏನಾದರೂ ಸ್ವಲ್ಪ ಜಾಗ ಇದ್ದರೆ ಇದರೊಳಗಡೆನೆ ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ, ಹೀರೆಕಾಯಿ ಎಲ್ಲನೂ ಬೆಳ್ಕೊತಾರೆ.
ಕೂಡ ಕೂಗ್ತಾ ಇದೆ, ನೀವು ಕೂಡ ಅಬ್ಸರ್ವ್ ಮಾಡಿ ಕೇಳಿ.
ಇದು ನಮ್ಮ ಮನೆ ಹಿಂದೆಗಡೆ ಇದು. ಇಲ್ಲಿ ಮಾವಿನಕಾಯಿ ಗಿಡ ಇದೆ. ನಾವು ಚಿಕ್ಕವರಿದ್ದಾಗಿಂದನೂ ಈ ಮರ ಇದೆ. ನಾವು ಪ್ರತಿ ಸರಿ ಮಾವಿನ ಸೀಸನ್ ಬಂದಂಗೆಲ್ಲ ಅದ್ರಲ್ಲಿ ತಿಂತೀವಿ. ಮತ್ತು ಇಲ್ಲಿ ಬಾರೆಕಾಯಿ ಗಿಡ ಇದೆ, ಊಟಿ ಆಪಲ್ ಅಂತಾರಲ್ಲ ಅದು. ನೋಡಿ ಎಷ್ಟು ಹಣ್ಣು ಬಿದ್ದಿದೆ ಕೆಳಗಡೆ ಎಲ್ಲ ಹಣ್ಣಾಗಿ. ಸ್ಕೂಲ್ ಮಕ್ಕಳೆಲ್ಲ ಇಷ್ಟಪಟ್ಟು ಬಂದು ತಿಂದೋಗ್ತಾರೆ. ನೋಡಿ ಅಲ್ಲಲ್ಲಿ ಇಲ್ಲಿ ಸ್ಪೇಸ್ ಇರೋ ಹತ್ರ ಅಮ್ಮ ಬದನೆಕಾಯಿ ಗಿಡ, ಟೊಮೆಟೊ ಗಿಡ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಇಲ್ಲಿ ಅಡಿಕೆನ ನಾವು ಅಡಿಕೆ ಬೋಟ್ ತಂದು ಅಡಿಕೆ ಗಿಡ ಹಾಕಿ ಇಟ್ಟಿದ್ದೀವಿ. ಇದೇ ನೋಡಿ ನಾನು ಬಿಕ್ಕಿ ಗಿಡ ಹಾಕಿದ್ನಲ್ವ ಎರಡು, ಈ ಎರಡು ಗಿಡನೂ ಬಿಕ್ಕಿ ಗಿಡ, ಚಂದ್ರಬಿಕ್ಕಿ ಅಂತಾರಲ್ವ ಆ ಥರ ರೆಡ್ ಕಲರ್ ಇರುತ್ತೆ ಒಳಗಡೆ. ಸೀತಾಫಲ ಉಂಟು, ಆದರೆ ನಂಗೆ ಭಯ ಆಗುತ್ತೆ ಇದ್ರೊಳಗಡೆ ಹೋಗ್ಬೇಕಂದ್ರೆ. ಅದು ಹಣ್ಣಾಗಿದೆಯೋ ಇಲ್ವೋ. ಹಣ್ಣಾಗಿದೆ ಅಮ್ಮ, ನಿಜವಾಗ್ಲೂ ಗಿಡದಲ್ಲೇ ಹಣ್ಣಾಗಿದೆ. ಇದು ಮನೆ ಲೆಫ್ಟ್ ಸೈಡಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ದೊಡ್ಡಪ್ಪ ಅವ್ರದ್ದು ಮನೆ ಇರೋದು, ನಮ್ಮ ಕಸಿನ್ಸ್ ಎಲ್ಲರದು. ಇಲ್ಲೂ ಕೂಡ ಸ್ವಲ್ಪ ಹೊಲ ಇದೆ. ನೆಕ್ಸ್ಟ್ ನಮ್ಮಪ್ಪ ಹೊಲದ ಹತ್ರ ಲೇಬರ್ಸ್ ಬಂದಿದ್ದಾರೆ ಅಂತ ಅವ್ರಿಗೋಸ್ಕರ ಊಟ ತೊಗೊಂಡು ಹೋಗ್ತಿದ್ದಾರೆ. ಏನೋ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ ಲೇಬರ್ಸ್ ಅಂತ. ಅವ್ರ ಜೊತೆ ನಾನು ಕೂಡ ತುಂಬ ದಿನ ಆಯಿತು ಹೊಲದ ಹತ್ರ ಹೋಗಿ ಅಂದ್ಕೊಂಡು ಅವ್ರ ಜೊತೆನೇ ನಾನು ಕೂಡ ಹೊಲದ ಹತ್ರ ಹೋಗ್ತಾಯಿದ್ದೀನಿ. ನಮ್ಮ ಹೊಲಕ್ಕೆ ಹೋಗ್ತಾ ದಾರೀಲಿ ಅಕ್ಕಪಕ್ಕ ಫುಲ್ ಎಲ್ಲ ಹೊಲನೇ ಇರೋದು. ಎಲ್ಲರೂ ಕೂಡ ಏನು ಕಡಲೆಕಾಯಿ ಎಲ್ಲ ಹಾಕಿ ಇವಾಗ ಕಳೆ ತೆಗಿತಾ ಇದ್ದಾರೆ. ಸೊ ಫೈನಲಿ ನಾವು ನಮ್ಮ ಹೊಲದ ಹತ್ರ ಬಂದ್ವಿ. ಇದೆ ನೋಡಿ ನಮ್ಮ ಹೊಲ. ಇದು ತೋಟ ಇದೆ, ದಾಳಿಂಬೆ ತೋಟ ಇದೆ ನೋಡಿ. ನಾವೊಂದು 800 ದಾಳಿಂಬೆ ಗಿಡನ ಹಾಕಿದ್ದೀವಿ ಸರಿ. ನಾನು ಇವರಿಗೆಲ್ಲ ಊಟ ಇಡೋಣ ಅಂತ ಊಟ ಇಡ್ತಾಯಿದ್ದೀನಿ. ಅಮ್ಮ ಬೇರೆ ಕಡೆ ಏನೋ ಕೆಲಸ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನೇ ಬಂದೆ ಊಟ ಇಟ್ಕೊಡ್ತಾಯಿದ್ದೀನಿ ಇವ್ರಿಗೆಲ್ರಿಗೂ. ಸೊ ಹೊಲ್ದತ್ರ ಊಟ ಮಾಡೋಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ, ತುಂಬಾ ಖುಷಿಯಾಗುತ್ತೆ ಹೊಲ್ದತ್ರ ಊಟ ಮಾಡೋಕ್ಕೆ. ಮನೆ ಹತ್ರ ಒಂದು ಸ್ವಲ್ಪ ತಿಂದರೆ ಹೊಲ್ದತ್ರ ಸ್ವಲ್ಪ ಎಕ್ಸ್ಟ್ರಾನೇ ತಿಂದಿರ್ತೀವಿ. ಎಲ್ಲ ಸುತ್ತ ಹಸಿರು ನೋಡಿಕೊಂಡು, ಗಿಡ ಮರ ಪಕ್ಷಿಗಳು ಸೌಂಡ್ ಕೇಳಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಾವು ಆಗಾಗ ಹೊಲ್ದತ್ರ ಹೋಗ್ತಾ ಇರ್ತೀವಿ, ಈ ಥರ ಹೊಲ್ದತ್ರ ಊಟ ಮಾಡ್ತಾ ಇರ್ತೀವಿ.
ನಮ್ಮ ಕಡೆ ಬೆಳಗ್ಗೆ ಟೈಮು ಈ ಥರ ಯಾವುದಾದ್ರೂ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ ಹೊಲ್ದ ಹತ್ರ ಅಂದರೆ ನಾವು ಮುದ್ದೆನೇ ಮಾಡೋದು. ಅವರು ಕೂಡ ಮುದ್ದೆನೇ ಇಷ್ಟಪಡೋದು, ಇಷ್ಟಪಟ್ಟು ತಿಂತಾರೆ. ನಾವು ಯಾವುದೇ ರೀತಿ ಟಿಫನ್ಸ್ ಏನು ಮಾಡೋಕ್ಕೋಗಲ್ಲ ಬೆಳಗ್ಗೆ ಟೈಮು. ಸೊ ಮುದ್ದೆ ಮಾಡಿಕೊಟ್ರೆ ಮಧ್ಯಾಹ್ನ ಕೂಡ ಮುದ್ದೆ ಮಾಡಿಕೊಡ್ತೀವಿ, ಇಲ್ಲಾಂದರೆ ಅನ್ನ ಮಾಡಿಕೊಡ್ತೀವಿ. ಹೊಲದಲ್ಲಿ ಗಿಣಿಗಳು ಬರುತ್ತೆ ಹಣ್ಣು ತಿನ್ನೋಕ್ಕೆ ಅಂತ ಏನೋ ಬರ್ಡ್ ನೆಟ್ ಹಾಕೋಕ್ಕೋಸ್ಕರ ಕಡ್ಕೆ ನಿಲ್ಲಿಸ್ಬೇಕಿತ್ತು. ಅದಕ್ಕೋಸ್ಕರ ಇವರು ಕೆಲಸದವರು ಬೆಳಗ್ಗೆ 7, 7:30ಗೆ ಹೊಲ್ದ ಹತ್ರ ಬಂದಿದ್ದರು. ಸೊ ಇವಾಗೆಲ್ಲ ಅವರಿಗೆ ಊಟ ಕೊಟ್ಟು ನಮ್ಮ ಹೊಲನ ಇನ್ನೂ ನಮ್ಮ ಹೊಲದಲ್ಲಿ ಏನೆಲ್ಲ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ಸೊ ಇವ್ರಿಗೆ ಇವಾಗ ಊಟ ಇಟ್ಟಿದ್ದೆಲ್ಲ ಆಯಿತು. ನಾನು ನಮ್ಮಪ್ಪ ಮನೆಯಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ, ಹಾಗಾಗಿ ಇಲ್ಲೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಇದ್ರ ಬೆಳೆ ಬಗ್ಗೆ, ಅಂದರೆ ದಾಳಿಂಬೆ ಬೆಳೆ ಬಗ್ಗೆ ಸ್ವಲ್ಪ ಏನು ತಿಳ್ಕೊಳ್ಳೋಣ. ಇದನ್ನು ಹೇಗೆ ಬೆಳೀತಾರೆ, ಎಷ್ಟು ದಿನ ಬೇಕಾಗುತ್ತೆ, ಯಾವ ಥರ ಬೆಳೆ ಬರುತ್ತೆ, ಅದನ್ನು ಯಾವ ಥರ ಹಾರ್ವೆಸ್ಟ್ ಮಾಡ್ತಾರೆ ಅಂತ ನಮ್ಮ ಅಪ್ಪನ ಹತ್ರ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಆವಾಗ ಕಾಯಾದಾಗ ಎಷ್ಟೊಂದು ಚಿಕ್ಕ ಚಿಕ್ಕ ಹೂವು ಆಗಿದ್ವಲ್ಲ, ಅವಾಗ ಎಷ್ಟೊಂದು ಕಾಣಿಸವಲ್ಲ ಅಪ್ಪ?
ಹೂವು ಹೂವು ಗಂಡು ಹೂವು ಎಲ್ಲ ಉದುರೋಗ್ತವೆ.
ಹ್ಞೂ ಉದುರೋಗ್ತಾವ ಗಂಡು ಹೂವು. ಮಳೆ ಬಂದ್ಮೇಲೆ ಗಿಡ ಚೆನ್ನಾಗಾಗವಲ್ವ ಈ ಗದ್ದೆಗಳವು? ಹಾಂ, ಇಲ್ಲ ಅವಾಗ ನೋಡೋಕ್ಕಾಗ್ತಾ ಇರಲಿಲ್ಲ, ಇವಾಗ ನೋಡಿ ಎಷ್ಟು ಚೆನ್ನಾಗಾಗವೆ. ಸುತ್ತ ಮಾಡೋಕ್ಕೆ ಎಷ್ಟು ದಿನ ತಗೊಂತಾರಲ್ಲ ಇವನ್ನೆಲ್ಲ? ಮುಗಿತಾವ ಇವತ್ತು? ಕಡ್ಕೆ ಅಷ್ಟೊಂದು ಇದಾವ ಕಡ್ಕೆಗಳು? ಇದು ನೋಡಿ, ಇದು ಎಷ್ಟು ಚಿಕ್ಕ ಗಿಡ, ಕಾಯಿ ಹಿಡ್ದಿದೆ ಎಷ್ಟು ಚೆನ್ನಾಗಿ. ಎಷ್ಟು ವರ್ಷ ಆಯ್ತಪ್ಪ ಇದನ್ನಿಟ್ಟು? ಆಯ್ತಲ್ವಾ 2 ವರ್ಷ?
ಹ್ಞೂ.
ಇನ್ನು ಯಾವಾಗ ಇವು ಹಣ್ಣಿಗೆ ಬರೋದು?
ಇವು ಇನ್ನೂ ಒಂದು 3 ತಿಂಗಳು, 4 ತಿಂಗಳು, 3 ತಿಂಗಳು.
3 ತಿಂಗ್ಳಿಗೆ ಬರುತ್ತಾ?
ಹ್ಞೂ.
ಈ ಸರಿ ಯಾಕೋ ಅಷ್ಟೊಂದು ಹಿಡ್ದಿಲ್ಲ, ಯಾಕಪ್ಪ?
ಇನ್ನು ಫಸ್ಟ್ನೇ ಬೆಳೆ.
ಹ್ಞೂ.
ಗಿಡ ಏನು ಹಂಗೆ ರೋಗವಾಗಿ ಬಂದಿರಲಿಲ್ಲ.
ಹ್ಞೂ.
ಈಗ ಚೆನ್ನಾಗಾಗಿ.
ಮಳೆ ಬಂದಮೇಲೆ ಚೆನ್ನಾಗಾಗವಲ್ಲ?
ಹ್ಞೂ, ನೆಕ್ಸ್ಟ್ ಬೆಳೆ ಆಗ್ತದೆ.
ಹ್ಞೂ, ನೆಕ್ಸ್ಟ್ ಬೆಳೆ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ. ಯಾಕೆ ಏನಕ್ಕೆ ಅದು ಹಂಗಾಗಿ?
ಇಲಿ ಕೊಡೋದಕ್ಕೆ.
ಇಲ್ಲಿನ ತಿನ್ಬಾರ್ದಾ?
ಸುಮ್ಮನೆ ಅದಕ್ಕೆ ಹಂಗೆ ಇದನ್ನ ಬೆಳಿತೀನಿ.
ಇವಾಗ ಅವರು ಕೆಲ್ಸಕ್ಕೆ ಬಂದಿದ್ದಾರಲ್ಲ, ಅವ್ರು ಏನಕ್ಕೆ ಬಂದಿರೋದು?
ಬಲೆ ಹಾಕಕ್ಕೆ.
ಇದಕ್ಕ ಬಲೆ ಮೇಲಿಂದ?
ಗಿಣಿ ಬಲೆ, ಗಿಣಿ ಬಲೆ.
ಹಾಂ, ಬಿಳಿ ಬಲೆ.
ಬರ್ಡ್ ನೆಟ್ಟು.
ಬರ್ಡ್ ನೆಟ್ಟಾ?
ಹ್ಞೂ.
ಫುಲ್ ಮೇಲಿಂದ ಹಾಕೋದಾ?
ಮೇಲಿಂದ ಹಾಕ್ತಾರೆ, ಸೈಡ್ ನೆಟ್ಟು ಸೈಡ್ಗೆಲ್ಲ ಹಾಕ್ತಾರೆ.
ಸೈಡ್ಗೂ ಹಾಕ್ತಾರಾ?
ಹ್ಞೂ.
ಎರಡು ಥರದ್ದು ತಂದಿರೋದ ಇವಾಗ?
ಹ್ಞೂ.
ಸೈಡ್ ನೆಟ್ಟು, ಬರ್ಡ್ ನೆಟ್ ಎರಡು.
ಹ್ಞೂ.
ಮುಂಚೆ ಹಾಕಿದ ರೇಷ್ಮೆ ಅಲ್ಲೇನಪ್ಪ ಅದು ಇವಾಗ ಬಿಟ್ಟೆ ಗಿಡ.
ಹ್ಞೂ, ಎಲ್ಲ ಒಂದು 200 ಕಾಯಿ ಇದ್ದಾವೆ, ಜಾಸ್ತಿ ಆಗ್ಬಿಟ್ಟು.
ಇದೊಂದರಲ್ಲೇ ನೋಡಿ. ಇದ್ರಲ್ಲ ಇದ್ರಲ್ಲ
ಹಾಂ,
ಒಂದೊಂದ್ರಲ್ಲಿ ಜಾಸ್ತಿ ಬಿಟ್ಟಿದ್ದಾವೆ, ಒಂದೊಂದ್ರಲ್ಲಿ ಕಡಿಮೆ.
ಬಲಿ ಮಾಡ್ತಾರೆ ಎಲ್ಲ ಚೆನ್ನಾಗಿ.
ಹ್ಞೂ, ಓಕೆ, ನೀರು ಚೆನ್ನಾಗಿ ಸಿಕ್ಕಿರುತ್ತೆ ಅವಾಗ.
ಹ್ಞೂ.
ಹಾಂ, ನೋಡಿ ಅವು ಮಾತ್ರ ಹೆಂಗೆ ಒಂದು ಸೈಡ ಮಾತ್ರ.
ಚೆನ್ನಾಗಿ.
ಹ್ಞೂ, ಒಂದು ಸೈಡ ಮಾತ್ರ ಎಷ್ಟು ಚೆನ್ನಾಗಿರ್ತವೆ. ಹ್ಞೂ, ಕರೆಕ್ಟ್. ಈ ಒಟ್ಟಲ್ಲಿ ಈ ಲೈನ್ ಫುಲ್ ಚೆನ್ನಾಗಿ ಹಿಡ್ದಿದ್ದಾವಲ್ಲಪ್ಪ. ಆ ಗದ್ದೆಗೆ ಏನಕ್ಕಪ್ಪ ಏನೂ ಹಾಕಿಲ್ಲ? ನೆಕ್ಸ್ಟ್ ಏನು ಹಾಕ್ತೀರಾ? ಕಡಲೆಕಾಯ?
ಹ್ಞೂ, ಬ್ಯಾಸ್ಗೆ.
ಅಲ್ಲಿ ತನಕ ಬೀಳೆನಾ?
ಹ್ಞೂ.
ಏನಾದರೂ ಹೇಳಪ್ಪ, ಹೆಂಗೆ ಮಾಡೋದು ಏನು ಅಂತ. ಹ್ಞೂ,
ಹ್ಞೂ.
ಹೆಂಗೆ ಮಾಡೋದು ಇವನ್ನ, ಎಷ್ಟು ದಿನ ಸಾಕಬೇಕು?
ಗಿಡ ಹಾಕಿ 1.5 ವರ್ಷಕ್ಕೆ ಬೆಳೆಗೆ ಬಿಡೋದು.
ಹ್ಞೂ, ಗಿಡ ಚೆನ್ನಾಗಿ ಬಂದರೆ 1.5 ವರ್ಷ ತಾನೇ?
ಬೆಳೆಗೆ ಬಿಟ್ಟರೆ ಚೆನ್ನಾಗಿ ಬಂದರೆ ಬೆಳೆಗೆ ಕಟಿಂಗ್ ಮಾಡಿ ಈ ಥರ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೊಗ್ಗು ಬರ್ತೈತಿ,
ಹ್ಞೂ.
ಔಷಧಿಗಳು ಹೊಡ್ಕೊ ಬರ್ಬೋದು ಸ್ಟಾರ್ಟಿಂಗ್.
ಡಾಕ್ಟ್ರಿಗೆ ತೋರಿಸ್ತಾ ಇರ್ಬೇಕಲ್ವ ಅವಾಗವಾಗ?
ಹ್ಞೂ.
ಇವಾಗ ನಾವು ಹೆಂಗೆ ಮನುಷ್ಯರು ತೋರಿಸ್ಕೊಂತೀವ?
ಹ್ಞೂ. ಅದಕ್ಕೆ
ಹ್ಞೂ
ಇವಾಗ ಪೂಜೆ ಆಗೈತಲ್ಲ, ಎಲ್ಲ ಗಿಣಿ ಕಾಟ ಅಂತ ಮೇಲೆಲ್ಲ ಪರದೆ ಹಾಕೋಣ ಅಂತ ಹಾಕ್ತೀವಿ.
ಹ್ಞೂ ಹ್ಞೂ
ಸೈಡ್ಗೂ ಸೈಡ್ ವಾಲ್ ಹಾಕ್ತೀವಿ ಸೇಫ್ಟಿಗೆ.
ಹ್ಞೂ ಹ್ಞೂ. ಅವಾಗ ನಾವು ಕಾಯೋದಿರಲ್ಲ ಅಲ್ವಾ?
ಹ್ಞೂ.
ಜನರಿಂದನೂ ಸೇಫ್ಟಿ ಆಗುತ್ತೆ.
ಹ್ಞೂ. ಎಲ್ಲ
ಅಪ್ಪ ಇವರಿಗೆಲ್ಲ ಹೇಗೆ ಮಾಡಬೇಕು, ಏನೇನು ಕೆಲಸ ಮಾಡಬೇಕು ಅಂತ ಎಲ್ಲ ತೋರಿಸ್ಕೊಡ್ತಾಯಿದ್ರು. ಏನು ಕಟ್ಟಿಗೆ ನಡೆಸ್ತಾ ಇದ್ರಲ್ಲ, ಎಲ್ಲೆಲ್ಲಿ ನಡೆಸಬೇಕು ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಮತ್ತು ಇವಾಗ ವಾಪಸ್ ಮನೆಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ. ಸೊ ಅಷ್ಟರಲ್ಲಿ ನಾನು ಇನ್ನೂ ನಿಮಗೆ ಏನೆಲ್ಲ ಇದೆ ಅಂತ ತೋರಿಸ್ತೀನಿ, ಬನ್ನಿ ಹಾಗಾದರೆ.
ನೋಡಿ, ಈ ಗೆದ್ದಲ್ಲಿ ನಾವು ಸೆಪ್ಪೆ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಹಸು ಮತ್ತು ಎಮ್ಮೆ ಇರೋದ್ರಿಂದ ಅವುಗಳಿಗೆ ಬೇಕು ಅಂತ ಒಂದು ಗದ್ದೆಯಲ್ಲಿ, ಎರಡು ಗದ್ದೆಯಲ್ಲಿ ಸೆಪ್ಪೆ ಹಾಕ್ಕೊಂಡಿದ್ದೀವಿ. ಈ ಗದ್ದೆಯಲ್ಲಿ ರಾಗಿ ಬಿತ್ತಿದ್ದಾರೆ, ಅದಿನ್ನೂ ಹುಟ್ಟಿಲ್ಲ. ನೋಡಿ, ಆ ಗದ್ದೆ ಮತ್ತು ಇದರಲ್ಲೂ ಕೂಡ ಅಷ್ಟೇ. ಹಾಗೆ ಅಲ್ಲೊಂದು ಬಿಕ್ಕೆ ಹಣ್ಣಿನ ಗಿಡ ಇದೆ, ಬನ್ನಿ ಅದ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ಅದು ಸುಮಾರು ನಾವು ಹುಟ್ಟೋದ್ಕಿಂತ ಮುಂಚೆಯಿಂದನೂ ಇದೆ. ನಿಜವಾಗ್ಲೂ ಅದು ಎಷ್ಟು ಹಣ್ಣು ತಿಂದಿದ್ದೀವಿ ನಾವಂತೂ. ನೋಡಿ, ಇದೇ ಥರ ತುಂಬಾ ತೆಂಗಿನ ಮರಗಳಿದ್ವು ಮುಂಚೆನೇ. ಈ 2 ಇಯರ್ಸ್ ಬ್ಯಾಕು ಮಳೆ ಬಂದಿರಲಿಲ್ವಲ್ಲ, ಆವಾಗ ನೀರಿಲ್ದೇ ತುಂಬ ಗಿಡಗಳು ಒಣಗೋದ್ವು. ಇಲ್ಲೆಲ್ಲ ನಾವು ಮುಂಚೆ ಚಿಕ್ಕ ಮಕ್ಕಳಿದ್ದಾಗ ಬರ್ತಿದ್ವಲ್ಲ, ಆವಾಗ ಇದು ಫುಲ್ಲು ದೊಡ್ಡ ತೋಟ ಥರ ಇತ್ತು. ಇಲ್ಲೆಲ್ಲ ಎಷ್ಟು ಹಣ್ಣು, ಎಷ್ಟು ಥರ ಹಣ್ಣುಗಳು ಸಿಗ್ತಿತ್ತು. ಹಲಸಿನ ಹಣ್ಣು, ಬಿಕ್ಕೆ ಹಣ್ಣು, ನೇರಳೆ ಹಣ್ಣು, ಮತ್ತು ಸೀತಾಫಲ ಅಂತೀವಲ್ಲ ಅದು. ಇಲ್ಲೆಲ್ಲ ಈಗಲೂ ಸೀತಾಫಲ ಸಿಗುತ್ತೆ. ಆ ಕಡೆ ಹೋಗಬೇಕು ಗುಟ್ಟೆ ಕಡೆ, ಅಲ್ಲಿ ಬೆಟ್ಟ ಥರ ಇದೆ ಸ್ವಲ್ಪ ಗುಟ್ಟೆ ಥರ, ಅಲ್ಲಿ ಹೋದರೆ ಈಗಲೂ ಸಿಗುತ್ತೆ. ನೋಡಿ, ಈಗಲೂ ಬಿಟ್ಟಿದೆ ಬಿಕ್ಕೆ ಹಣ್ಣು. ಇದಿನ್ನೂ ಹಣ್ಣಾಗಿಲ್ಲ, ಕಾಯಿ ಇನ್ನೂ ಚಿಕ್ಕ ಚಿಕ್ಕದಿದೆ. ನೋಡಿ, ಎಷ್ಟೊಂದು ಹೂವು ಹೊಡೆದಿದೆ, ಇನ್ನೂ ಹೂವು ಬರ್ತಾನೆ ಇದೆ, ಕಾಯಿ ಆಗ್ತಾನೆ ಇದೆ ಬಿಕ್ಕೆ ಮರದಲ್ಲಿ. ನಮ್ಮ ಅಜ್ಜಿ, ನಮ್ಮ ತಾತ ಮತ್ತು ನಮ್ಮ ಅತ್ತೆ, ನಮ್ಮ ಅಪ್ಪ ಅವರೆಲ್ಲ ಮುಂಚೆ ಇಲ್ಲೇ ವಾಸ ಇರ್ತಿದ್ರಂತೆ. ನಮಗೆ ಮನೆ ಇರಲಿಲ್ಲ ಮುಂಚೆ, ಅಂದರೆ ನಮ್ಮ ಅಪ್ಪ ಅವರಿಗೆ ಮನೆ ಇರಲಿಲ್ವಂತೆ. ಸೊ ಆವಾಗ ಇಲ್ಲೇ ಗುಡಿಸ್ಲಾಕೊಂಡು ಅವ್ರು ಇಲ್ಲೇ ವಾಸ ಇದ್ದರು. ನೋಡಿ, ಇದೇ ರೂಮಲ್ಲಿ ಅವರು ಎಷ್ಟೋ ದಿನ ವಾಸ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಅಲ್ಲಿ ಇನ್ನೂ ಒಂದು ಗುಡಿಸ್ಲಿತ್ತು, ಅದರಲ್ಲೂ ಕೂಡ ಇರ್ತಾಯಿದ್ರು. ಇದರಲ್ಲಿ ಏನಾದರೂ ಇಂಪಾರ್ಟೆಂಟ್ ವಸ್ತುಗಳನ್ನು ಇದರಲ್ಲಿ ಸ್ಟೋರ್ ಮಾಡಿಡ್ತಾಯಿದ್ರು. ಹಾಗೆ ಇಲ್ಲಿ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ನನಗೆ ನೆನಪಿರೋ ಥರ ಒಂದು ನಿಮಿಷ ತೋರಿಸ್ತೀನಿ. ಇಲ್ಲೊಂದು ದೊಡ್ಡ ಬಾವಿ ಇದೆ. ಅಮ್ಮ ನೋಡಿ, ಇದೇ ದೊಡ್ಡ ಬಾವಿ. ಮುಂಚೆ ಬಾವಿಯಿಂದ ಈ ತೊಟ್ಟಿಗೆ ನೀರು ಬರೋದು. ಕರೆಂಟೇ ಆನ್ ಮಾಡಿದಾಗ, ಅವರು ಮೋಟ್ರ್ ಆನ್ ಮಾಡಿದಾಗ ಈ ತೊಟ್ಟಿಗೆ ನೀರು ಬರೋದು. ಈ ತೊಟ್ಟಿಯಿಂದ ಈ ಕಾಲುವೆ ಮುಖಾಂತರ ಹೊಲಕ್ಕೆ ಎಲ್ಲ ಕಡೆ ನೀರು ಹೋಗೋದು. ಆವಾಗ ಅಷ್ಟು ನೀರಿತ್ತು, ಇವಾಗ ಅಷ್ಟು ನೀರಿಲ್ಲ. ಮಳೆ ಇವಾಗ ಕರೆಕ್ಟ್ ಟೈಮಾಗಿ ಬರೋದಿಲ್ಲ, ಸರಿಯಾಗಿ ಮಳೆ ಬೆಳೆ ಬರ್ತಾ ಇಲ್ಲ ಇವಾಗ. ಮಳೆ ಕರೆಕ್ಟಾಗಿ ಬರದೇ ಇರೋ ಕಾರಣ ನೋಡಿ ಬಾವಿ ಎಲ್ಲ ಬತ್ತೋಗಿದೆ, ನೀರೇ ಇಲ್ಲ ಬಾವಿಲಿ. ಸೊ ಬಾವಿಯಿಂದ ಇದಕ್ಕೆ ನೀರು ಬರೋದು ಈ ತೊಟ್ಟಿಗೆ. ಫಸ್ಟು ಮೋಟ್ರ್ ಆನ್ ಮಾಡಿದಾಗ ನಾವು ಈ ತೊಟ್ಟಿಲೆಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಇಲ್ಲಿಂದ ನೀರು ಹೋಗೋದು, ಈ ಕಾಲುವೆಲೆಲ್ಲ ಆಟ ಆಡ್ತಾಯಿದ್ವಿ ಚಿಕ್ಕ ಮಕ್ಕಳಿದ್ದಾಗ. ನಮ್ಮ ಅಜ್ಜಿ ಕರ್ಕೊಂಡು ಬರೋದು ಅವಾಗ ಹೊಲ್ದ ಹತ್ರ.
ಇಲ್ಲಿ ಒಂದು ನೇರಳೆ ಹಣ್ಣು ಮರ ಕೂಡ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲಿ ಗುಡಿಸ್ಲು ಕಾಣಿಸ್ತಾ ಇದೆಯಲ್ವ, ಇದೇ ಗುಡಿಸ್ಲಲ್ಲಿ ನಮ್ಮ ಅಜ್ಜಿ, ನಮ್ಮ ತಾತನ ಮತ್ತು ನಮ್ಮ ಅಪ್ಪ ಅವರೆಲ್ಲ ಬೆಳೆದಿದ್ದಂತೆ. ಇದೇ ಗುಡಿಸ್ಲಲ್ಲಿ ಅವರು ನೈಟೆಲ್ಲ ಇಲ್ಲೇ ಇರ್ತಿದ್ರಂತೆ. ಅವಾಗ ಕರಡಿ ಏನು ಬಂದರೂ ಇಲ್ಲೇ ಇರ್ತಿದ್ರಂತೆ, ಏನಕ್ಕೂ ಹೆದರ್ತಾ ಇರಲಿಲ್ಲ. ಹಾವು ಬಂದರು ಕರಡಿ ಬಂದ್ರೂ ಅವನ್ನೆಲ್ಲ ಎದುರಿಸ್ಕೊಂಡು ಅವ್ರು ಇಲ್ಲೇ ಇರ್ತಾಯಿದ್ರಂತೆ. ಇದೇ ನೇರಳೆ ಮರ. ಹಣ್ಣು ಬಿಟ್ಟಿದ್ಯಾ ನೋಡೋಣ. ಮೋಸ್ಟ್ಲಿ ಇವಾಗ ಸೀಸನ್ ಇದೆ, ಬಿಡಬೇಕಿತ್ತು, ಬಟ್ ಬಿಟ್ಟಿಲ್ಲ. ಯಾಕೋ ಬಿಟ್ಟು ಏನಾದರೂ ಹೋಗಿದ್ಯಾ ಗೊತ್ತಿಲ್ಲ. ಅಯ್ಯೋ, ನಾನಿದೆ ಅಂತ ಹುಡ್ಕೊಂಡು ಬಂದೆ ಆಸೆಯಿಂದ, ಎಲ್ಲೂ ಇಲ್ಲ. ಅದು ಅಮಟೆ ಗಿಡ. ಅಮಟೆಕಾಯಿ ಯಾರಿಗೆ ಗೊತ್ತಿರುತ್ತೆ? ಅದು ಅಮಟೆಕಾಯಿ ಬಿಡೋದು ಅದರಲ್ಲಿ ತೋರಿಸ್ತೀನಿ. ಅದು ನೋಡಿ, ಇದೇ ಅಮಟೆಕಾಯಿ ಗಿಡ. ಬಿಟ್ಟಿದ್ದಾವೆ ಅಮಟೆಕಾಯಿ ಗಿಡ. ಅಮಟೆಕಾಯಿ ಬಿಟ್ಟಿದ್ದಾವೆ, ಬಟ್ ಕಿತ್ಕೊಳ್ಳೋಕ್ಕಾಗಲ್ಲ, ಮರ ಹತ್ಬೇಕು. ಚಿಕ್ಕವರಿದ್ದಾಗ ಮರ ಹತ್ತುತ್ತಿದ್ವಿ. ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ವಿ. ಇಲ್ಲಿ ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ವಿ ಚಿಕ್ಕವರಿದ್ದಾಗ. ಇದೆಯಾ ಅಮಟೆಕಾಯಿ ನೋಡಿ. ಇದನ್ನು ಉಪ್ಪಿನಕಾಯಿಗೆ ಬಳಸ್ತಾರೆ, ಮತ್ತು ಹಂಗೆ ಕೂಡ ತಿನ್ಬೋದು, ಬಟ್ ತುಂಬ ಹುಳಿ ಇರುತ್ತೆ, ಸ್ವಲ್ಪ ಕಹಿ ಇರುತ್ತೆ. ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಹಲಸಿನ ಹಣ್ಣಿನ ಗಿಡ, ಜಾಕ್ ಫ್ರೂಟ್.
ನೆಕ್ಸ್ಟ್ ಹಾಗೆ ನಾನು ನಮ್ಮ ಅಪ್ಪನ ಜೊತೆ ಮಾತಾಡ್ತಾ ಇದ್ದೆ, ಹೇಳ್ತಾ ಇದ್ದೆ, ಅಪ್ಪ ಈ ಸರಿ ಬಿಕ್ಕೆ ಹಣ್ಣು ಬಿಕ್ಕೆ ಮರದಲ್ಲಿ ತುಂಬ ಕಾಯಿ ಬಿಟ್ಟಿದೆ, ಬಟ್ ಆದರೆ ಪಕ್ಷಿಗಳು ಅದನ್ನು ಬಿಡಲ್ಲ, ಎಲ್ಲ ತಿಂದಾಕುತ್ತೆ, ಅದಕ್ಕೆ ಏನಾದರೂ ಬಲೆ ಹಾಕಪ್ಪ ಅಂತ ಏನೋ ಹೇಳ್ತಾ ಇದ್ದೆ. ಅಪ್ಪ ಹ್ಞೂ ಸರಿ ಹಾಕ್ತೀನಿ ಅಂತ ಹೇಳ್ತಾಯಿದ್ರು.
ಏನಪ್ಪ ಇಷ್ಟೆಷ್ಟು ಕಾಯಿ ಗಲೀಜಾಗಿದೆ. ಹಾಂ, ಇನ್ನೂ ಸೈಜ್ ಬರೋಕ್ಕೆ ಇನ್ನೂ ಲೇಟ್ ಆಗಲ್ವೇ ಔಷಧಿ ಹೊಡಿಯೋದು? ಕಲರ್ ಬರೋಕ್ಕೂ ಸೈಜ್ ಬರೋಕ್ಕೂ. ಅದು ಯಾಕೋ ಉಳ್ಕ ಅನ್ಸುತ್ತಲ್ಲ.
ಹ್ಞೂ, ಹೋಗೈತೆ, ಅದಕ್ಕೆ ಮತ್ತೆ ಹಿಂಗಾಗಿ.
ಡ್ಯಾಮೇಜ್ ಇದ್ದರೆ ನೋಡು. ನಾವು ಅಲ್ಲಿ ಮನೆ ಹತ್ರ ಹಾಕಿದಾಗ ಒಂದು ವರ್ಷಕ್ಕೆ ಬೆಳೆಗೆ ಬಿಟ್ಟಿದ್ವಲ್ಲ, ಆವಾಗಲೇ ಫಸ್ಟಿಗೆ ಇಷ್ಟು ಚೆನ್ನಾಗಿ ಬಂದಿತ್ತು, ದಪ್ಪ ದಪ್ಪಗೆ ಕಾಯಿ ಸೈಜ್ ಚೆನ್ನಾಗಿ ಬಂದಿತ್ತು. ಆಗಲೇ ಕಲರ್ ಬಂದಿದ್ದಾವೆ.
ಹ್ಞೂ, ನಾನು ಹೇಳಿಲ್ವೇ ನಮ್ಮ ಹಿಂಗೆ ಬಂದಿರ್ತಾವಂತೆ.
ಹಣ್ಣು ಬಿಟ್ಟಿತ್ತು ಅಂತ ಅಪ್ಪ ನನಗೆ ಹಣ್ಣು ಕಟ್ ಮಾಡಿಕೊಡ್ತಾಯಿದ್ರು. ನಾನೇ ಫಸ್ಟ್ ತಿಂತಾ ಇರೋದು ನಮ್ಮ ಮರದ್ದು. ಸೊ ಇದೇ ಫಸ್ಟ್ ಹಣ್ಣು ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಆಮೇಲೆ ನೆಕ್ಸ್ಟು ಮನೆ ಕಡೆ ಹೋಗೋಣ ಅಂತ ಅಪ್ಪ ನಾನು ಮನೆ ಹತ್ರ ಬಂದು ಸ್ವಲ್ಪ ಕೆಲಸ ಇದೆ ಅಂತ.
ಎಲೆ ತಿರುಕಿ ಹೆಂಗೆ?
ನಾನು ಆಗಲೇ ಹೇಳಿದ್ನಲ್ವ, ಮನೆ ಹತ್ರ ಮಲ್ಲಿಗೆ ಮೊಗ್ಗು ಬಿಡುತ್ತೆ ಅಂತ, ಅದನ್ನು ಬಿಡಿಸ್ಬೇಕಿತ್ತು.
ಒಂದು ಬಾರ್ ಬಿಡ್ತಾವಲ್ಲ.
ಹಾಗಾಗಿ ಮಕ್ಕಳೆಲ್ಲ ಬಂದು ಸೇರಿಕೊಂಡು ಬಿಡಿಸ್ತಾ ಇದ್ವಿ.
ಸಣ್ಣ ಪಾಪಗಳು ಬಂದಿದ್ದಾರೆ ಬಿಡ್ಸೋಕ್ಕೆ. ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಬಿಡ್ಸೋನೆ. ಏನು ಚಿಂಟು, ಎಷ್ಟು ಬಿಡ್ಸಿದ್ಯಾ ತೋರಿಸು. 2 ಬಿಡ್ಸಿದ್ಯಾ ತೋರಿಸು. ವಾ ಫ್ರೆಂಡ್ಸ್, ಇದೊಂದು ನಿಂಬೆ ಗಿಡ, ರೋಸ್ ಗಿಡ. ಇದು ಸಖತ್ತ ಬಂದೈತಲ್ವಾ ರೋಸ್ ಗಿಡ ಎಲ್ಲ. ಇದು ದುಣ್ಮೊಗ್ಗಿಂದು ಮಸ್ತ್ ಬಿಡೋದು. ಇದು ಸಖತ್ತ ಎಷ್ಟು ಚೆನ್ನಾಗಿ ಎಲ್ಲದೂ ಕೂಡ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದಾವಲ್ಲೇ, ಎಷ್ಟು ದೊಡ್ಡವಾಗ್ಬಿಟ್ಟವೆ. ಮಳೆ ಬಂದಿರೋದಕ್ಕೆ ಎಲ್ಲ ಚಿಗುರ್ಕೊಬಿಟ್ಟವೆ. ಒಂದು ಮೂರು ಇದ್ದಾವೆ ಮಳ್ಳೆ ಮೊಗ್ಗು. ನೋಡಿ ಇಲ್ಲೊಂದು, ಇಲ್ಲೊಂದು ಐತೆ, ಇಲ್ಲಿ ಒಂದೈತೆ. ಅಲ್ಲಿ ನಿಂಬೆ ಗಿಡ ನೋಡು ದಿವ್ಯಾ, ನಿಂಬೆ ಗಿಡ ನೋಡೆ, ನಿಮ್ದು ಎಷ್ಟು ದೊಡ್ಡದಾಗೈತೆ. ಹಾಂ, ಎಳ್ಳಿಕಾಯಿ ಗಿಡನೇ ಹೌದೇನೋ? ಹ್ಞೂ ಹ್ಞೂ ಎಲ್ಲೈತೆ ಮತ್ತೆ ನಿಂದು ನಿಂಬೆ ಗಿಡ? ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಇಲ್ಲಿಗೊಂದು ಅಲ್ಲಿಗೊಂದು ಅಂತ ಎರಡು ತಗೊಂಡು ಬಂದಿದ್ವಿ.
ಈಗ ನಾನು ನಿಂಬೆ ಗಿಡ ಸ್ವಲ್ಪ ದೊಡ್ಡದಾಗಿತ್ತು, ಕೆಳಗಡೆದೆಲ್ಲ ಕಟ್ ಮಾಡಬೇಕಂತೆ, ಕೆಳಗಡೆ ಎಲ್ಲ ಬೆಳೆದಿರೋದು, ಇಲ್ಲಾಂದರೆ ಅದು ಉದ್ದ ಆಗಲ್ಲ, ಎಲ್ಲ ಫುಲ್ಲು ಕೆಳಗಡೆನೇ ಹರಡ್ಕೊಳ್ಳುತ್ತೆ ಅಂತ ನಮ್ಮ ದೊಡ್ಡಪ್ಪ ಹೇಳಿದರು. ಅದಕ್ಕೋಸ್ಕರ ಇವಾಗ ಎರಡು ನಿಂಬೆ ಗಿಡನೂ ಅದೇ ಥರ ಬೆಳ್ಕೊಂಡಿತ್ತು, ಅದಕ್ಕೋಸ್ಕರ ಇವಾಗ ಎರಡನ್ನು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಅಪ್ಪ ಮತ್ತು ಭಾವ ಮಾವಿನ ಮರದಲ್ಲಿ ಮಾವಿನಕಾಯಿ ಕೀಳ್ತಾಯಿದ್ರು. ಸ್ವಲ್ಪ ಒತ್ತಿಟ್ರೆ ಹಣ್ಣು ಆಗುತ್ತಲ್ವ, ಅದಕ್ಕೋಸ್ಕರ ಈ ಸರಿ ಅಷ್ಟೊಂದು ಜಾಸ್ತಿ ಹಿಡ್ದಿರಲಿಲ್ಲ, ಸೊ ಸ್ವಲ್ಪ ಇತ್ತು, ಅದನ್ನು ಕೀಳ್ತಾಯಿದ್ರು. ಅಪ್ಪನೂ ನಾವು ಮತ್ತು ಭಾವ ಅವರೆಲ್ಲ ಸೇರಿಕೊಂಡು ಮಾವಿನಕಾಯಿ ಕೀಳ್ತಾಯಿದ್ವಿ. ಈ ಮಾವಿನಹಣ್ಣು ಕಾಯಿದ್ದಾಗ ತುಂಬಾ ಹುಳಿ ಇರುತ್ತೆ, ಹಣ್ಣಾದಾಗ ಮಾತ್ರ ತುಂಬಾ ಸ್ವೀಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಈ ಕಡೆ ಬಂದು ಸಿಗ್ತಾವೇನೋ, ಆಲ್ರೆಡಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ. ಅಲ್ಲೊಂದೈತೆ ಅಪ್ಪ ನೋಡಿ, ಅಲ್ಲೊಂದಿದೆ. ಇಷ್ಟು ಸಿಕ್ಕಿದ್ದಾವೆ, ಇಟ್ಕೊಳ್ಳ. ಒಂದು ಸ್ವಲ್ಪ ಸಿಕ್ಕಿದ್ವು ಅಷ್ಟೇ ಅಲ್ವೇ? ನೋಡು, ಇಷ್ಟೇ ಸಿಕ್ಕಿದ್ವು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ ನೋಡಿ, ಫುಲ್ ಖಾಲಿ ಆಗಿಬಿಟ್ಟಿದ್ದಾವೆ.
Thank you for watching this video guys. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಅಲ್ಲಿ ತನಕ stay tune, take care, bye bye, love you all.